ಜಾಸ್ತಿ ಸಿಗಲ್ಲ ಜೀರಿಗೆ ಮಿಡಿ, ಬಟ್ ಇದ್ರ ಟೇಸ್ಟ್ ನೋಡಿದ್ರೆ ಬಿಡಲ್ಲ, ಆ ತರ ಇದೆ.
ಹಾ ಹಾ ಓಕೆ ಓಕೆ ಹಾ
ತುಂಬಾ ಚೆನ್ನಾಗಿದೆ ಜೀರಿಗೆ ಮಿಡಿ. ನಾವು ಆರ್ಡರ್ ಮಾಡಿದ ತಕ್ಷಣ ನಾವು ಪ್ಯಾಕಿಂಗ್ ಮಾಡಿ ಕಳ್ಸುವಂತದ್ದು ಇದನ್ನ. ನಾವು ಸ್ಟಾಕ್ ಅಂತ ಇಟ್ಕೊಳ್ಳಲ್ಲ, ನಾವು ಪಟ ಪಟ ಕಳ್ಸಿ ಬಿಡ್ತೀವಿ.
ಓಕೆ ಓಕೆ
ಇಲ್ಲಿ ಸ್ಟಾಕ್ ಅನ್ನೋದು ಉಳಿಯೋದೇ ಇಲ್ಲ ನಮ್ಮ.
ಓಕೆ ಹ್ಮ್ ಓಕೆ ಓಕೆ
ಇಲ್ಲಿ ರಸಂ ಪೌಡರ್ ಇದೆ, ಸಾಂಬಾರ್ ಪೌಡರ್ ಇದೆ, ಚಿಲ್ಲಿ ಪೌಡರ್ ಇದೆ. ಉಪ್ಪಿನಕಾಯಿ ಬಂದ್ಬಿಟ್ಟು ಇದು ಅಪ್ಪೆ ಮಿಡಿ ಪಿಕಲ್ಸ್ ಅಂತ ಹೇಳಿ ತುಂಬಾ ಚೆನ್ನಾ ಅಂದ್ರೆ ತುಂಬಾ ಚೆನ್ನಾಗಿದೆ.
ಓಕೆ ಸಿಕ್ಕಾಪಟ್ಟೆ ಫೇಮಸ್ ಇದೆ.
ಹೌದು, ತಗೊಂಡವರೇ ಈಗ ಮೂರ್ ಮೂರ್ ಸಲ ನಾಕ್ ನಾಕ್ ಸಲ ತಗೊಂಡಿದ್ದಾರೆ ಈ ಅಪ್ಪೆ ಮಿಡಿ ಪಿಕಲ್ಸ್ ನ.
ವಾ ವಾ, ನೋಡಿ ಇಲ್ಲಿದೆ.
ಈ ಮಕ್ಳಿಗೆ ಏನಾದ್ರೂ ಮಾಡ್ಕೊಡೋದಿದ್ರೆ, ವಯಸ್ಸಾದವ್ರಿಗೆ ಏನಾದ್ರೂ ಮಾಡ್ಕೊಡೋದಿದ್ರೆ, ನಮ್ಮ ಹೆಲ್ತ್ಗೆ ಸ್ವೀಟ್ ಏನಾದ್ರೂ ಮಾಡೋದಿದ್ರೆ ತುಂಬಾ ಚೆನ್ನಾಗಾಗುತ್ತೆ.
ಎಸ್ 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 ಹೌದು ನೋಡಿ, ಇಲ್ಲಿ ಆಲೆಮನೆ ಬೆಲ್ಲವನ್ನ ಮುಂಚೆನೂ ಹೇಳಿದ್ವಿ.
ಬೆಲ್ಲ ಅಂತಂದ್ರೆ ಇವಾಗ ಸಕ್ಕರೆನ ಯೂಸ್ ಮಾಡೋಕ್ಕಿಂತ ಅದ್ರ ಬದಲಿಗೆ ಇದನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ.
ಓಕೆ
ಮಕ್ಳಿಗಾಗಿರ್ಬೋದು, ವಯಸ್ಸಾದವರಿಗೆ ತುಪ್ಪ ಬೇಕು ಅಂತಾರೆ, ಮತ್ತೆ ಸಣ್ಣ ಹಸಿ ಮಕ್ಳಿಗೆ ಹೇಳ್ತಾರೆ ತುಪ್ಪ ಹಾಕ್ಬೇಕು ನಾವು, ಇದಾಗುತ್ತಾ ಅಂತ ಕೇಳ್ತಾರೆ.
ಹಾ ಹೌದು ಹಾ ಫುಡ್ ಶಿಶು ಪೋಷಣ್ ಅಂತ ಹೇಳಿ ಅದು ಆಲ್ರೆಡಿ ನಾವು ತೋರ್ಸೋಣ ಅಂತ ಹೇಳಿದ್ರೆ ಅದು ಇಲ್ಲಿ ಇಲ್ಲ, ಖಾಲಿ ಆಗ್ಬಿಟ್ಟಿದೆ.
ಅವರಿಗೆ ತುಪ್ಪ ಬೆಸ್ಟ್ ಇದು. ಹೌದು, ಮಕ್ಳಿಗೆ ಇವಾಗ ಜ್ವರ ಆಗಿರ್ಬೋದು, ಕೆಮ್ಮಾಗಿರ್ಬೋದು, ಆ ತರ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ.
ಹಾ
ಆ ಪ್ರಾಬ್ಲಮ್ಸ್ ಕೂಡ ಬರಲ್ಲ ಅದನ್ನ ತಗೊಳ್ಳೋದ್ರಿಂದ.
ಓಕೆ
ಮತ್ತೆ ಮಕ್ಳು ತುಂಬಾ ಹೆಲ್ತಿ ಕೂಡ ಆಗಿರ್ತಾರೆ. ಇದು ಪೊಟ್ಯಾಟೊ ಪಾಪಡ್ಡು, ಆಮೇಲೆ ಟೊಮೊಟೊ ಪಾಪಡ್ಡು, ಪಾಲಕ್ ಪಾಪಡ್ಡು, ಮತ್ತೆ ಹಾರ್ಸ್ ಗ್ರಾಮ್ ಪಾಪಡ್ಡು, ಮತ್ತೆ ಆನಿಯನ್ ಪಾಪಡ್ ಇದೆ.
ಓಕೆ ಹಾ ಓಕೆ
ಕಾಲ್ ಮಾಡಿದ್ರು ನಾವೆಲ್ಲ ವಿಸ್ತಾರವಾಗಿ ಹೇಳ್ತಾ ಇದೀವಿ, ಮಾಹಿತಿಯನ್ನ ತಿಳಿಸ್ತಾ ಇದೀವಿ, PDF ಕಳಿಸ್ತೀವಿ.
ಓಕೆ, ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಇವ್ರು ಪ್ರೊವೈಡ್ ಮಾಡ್ತಾರೆ. ಪಂಚಗವ್ಯ ಶಾಂಪು ಇದೆ, ಕೆಂಪು ಈರುಳ್ಳಿ ಶಾಂಪು ಇದೆ, ಮತ್ತೆ ಕೆಲವೊಬ್ಬರಿಗೆ ಮಂಡಿ ನೋವು, ಕಾಲು ನೋವು ಅಂತ ಇರುತ್ತೆ, ಅಂಥವ್ರಿಗೆ ಕ್ಯೂರಿನ್ ಆಯಿಲ್ ಇದೆ, ಕೆಲವೊಬ್ಬರಿಗೆ ಆಸಿಡಿಟಿ ಇರುತ್ತೆ, ಅಂಥವ್ರಿಗೆ ಆಸಿನೋ ಸಿರಪ್ ಇದೆ.